ಅವ ಇನ್ಸ್ಪೆಕ್ಟರು ಯಾರು ಪೊಲೀಸ್ ಆಫೀಸರು ಕೆಳಗಿಳಿತಾನೆ, ಅಟೆಂಡ್ ಮಾಡ್ತಾನೆ ಟೆಲಿಫೋನು, ಎಸ್ ಸರ್ ಅಂತಾನೆ, ಎಸ್ ಸರ್ ಓಕೆ ಅಂತಾನೆ, ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾನೆ. ಅಂದರೆ ಪ್ರತಿ ಹಂತದಲ್ಲಿ ಇವತ್ತು ಇಲ್ಲಿ ಉಸ್ತುವಾರಿ ಮಂತ್ರಿ ಸತೀಶ್ ಜಾರಕಿಹೊಳಿ ಅವರು ಅವ್ರ ಸ್ಟೇಟ್ಮೆಂಟ್ ನೋಡಿದೆ, ಇದೆಲ್ಲ ಇಷ್ಟು ಬೆಳೆಸಬಾರ್ದಾಗಿತ್ತು, ಅವತ್ತೇ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಿದ ತಕ್ಷಣವೇ ಮ್ಯಾಜಿಸ್ಟ್ರೇಟ್ ಕೋರ್ಟಿಗೆ ಅವ್ರನ್ನ ಪ್ರೊಡ್ಯೂಸ್ ಮಾಡಿ ಒಂದು ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ರೆ ಮುಗಿದು ಹೋಗಿತ್ತು. ಇದೆಲ್ಲ ಗೊಂದಲ ಯಾಕೆ ಮಾಡಿಕೊಂಡ್ರು ಅಂತ ನನಗೂ ಗೊತ್ತಿಲ್ಲ ಅಂತ ಅವು ಇವತ್ತು ಕಾಂಗ್ರೆಸ್ಸಿನ ಸತೀಶ್ ಜಾರಕಿಹೊಳಿ ಅವರು ಅವರೇ ಹೇಳ್ತಾರೆ ಅಂದಮೇಲೆ ಇದು ಕಾಣದ ಕೈ ಕೈಗಳ ಒಂದು ಕೈವಾಡ ಇದೆ ಅಂತ ನಾನು ಹೇಳ್ತೀನಿ. ಹೀಗಾಗಿ ಅದು ಎಲ್ಲರಿಗೂ ಗೊತ್ತಿರುವಂಥದ್ದು ಕಾಣದ ಕೈಗಳು. ಆ ಆ ಹಿನ್ನೆಲೆ ಇಟ್ಟುಕೊಂಡು ಇವತ್ತು ಇದನ್ನು ಎಲ್ಲೇ ನೋಡಿ ಇಂಥವೆಲ್ಲ ಭಾಳಷ್ಟು ಪ್ರಕರಣ ನಾನು ನೋಡಿದ್ದೀನಿ. ನಾನು ಸ್ಪೀಕರ್ ಕೆಲಸ ಮಾಡಿದ್ದೀನಿ, ಮುಖ್ಯಮಂತ್ರಿ ಕೆಲಸ ಮಾಡಿದ್ದೀನಿ, ವಿವಿಧ ಇಲಾಖೆ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಅಸೆಂಬ್ಲಿಯಲ್ಲಿ ಸಾಕಷ್ಟು ಎಮೋಷನ್ ಡಿಸ್ಕಷನ್ ಆಗ್ತದೆ, ವಾದ ಪ್ರತಿವಾದ ಆಗ್ತದೆ, ಮತ್ತು ಬೇರೆ ಬೇರೆ ರೀತಿ ಪಾರ್ಲಿಮೆಂಟ್ ಅನ್ಪಾರ್ಲಿಮೆಂಟ್ರಿ ಶಬ್ದ ಪ್ರಯೋಗವೂ ಆಗಿದ್ದಾವೆ. ಆವಾಗ ಅಲ್ಲಿದ್ದಂಥವ್ರು ಸ್ಪೀಕರ್ ಚೇಂಬರ್ಗೆ ಹೋಗಿ ಅದ್ರ ಬಗ್ಗೆ ವಿವರಣೆ ಕೇಳಿ, ಸ್ಪಷ್ಟನೆ ಕೇಳಿ, ಕೊನೆಗೆ ಮತ್ತೆ ಸದನದಲ್ಲಿ ಬಂದು ಒಂದು ರೀತಿ ಇದನ್ನು ಸಹ ಸರ್ವಾನುಮತದಿಂದ ಒಂದು ಕಾನ್ಸೆನ್ಸ್ ತೆಗೆದುಕೊಂಡು ಪರಸ್ಪರ ಒಪ್ಪಿಗೆ ತಗೊಂಡು ಒಂದು ಶಾಂತಗೊಳಿಸುವಂಥ ಕೆಲಸ ಮಾಡಿದರು. ಇದನ್ನು ಇದನ್ನು ಇಷ್ಟು ಬೆಳೆಸೋದು ಅವಶ್ಯಕತೆ ಇರಲಿಲ್ಲ. ಕೆಲವು ವ್ಯಕ್ತಿಗಳ ಒಂದು ಪ್ರತಿಷ್ಠೆ ಸಲುವಾಗಿ, ಕೆಲವು ಪ್ರತಿಷ್ಠೆ ಸಲುವಾಗಿ ಇವತ್ತು ಈ ರೀತಿಯಾದಂಥ ಒಂದು ಪ್ರಕರಣವನ್ನು ಅಲ್ಲಿಯೇ ಸದನದಲ್ಲೇ ಮುಗಿಸುವಂಥದ್ದನ್ನು ಇವತ್ತು ಇಲ್ಲಿವರೆಗೆ ತೆಗೆದುಕೊಂಡು ಬಂದಿದ್ದಾರೆ.
ಇವಾಗ ಪ್ರಹ್ಲಾದ್.